ಹಾಯ್ ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ನಾನು ನನ್ನ ಕಾರ್ಟೂನ್ ಒಳಗೆ ವಿಡಿಯೋ ಮಾಡಿ ಹಾಕಿದ್ದೆ ಬೆಳಗ್ಗೆನೇ ನಾನು. ಸಂಜಯ್ ಫಸ್ಟು ಬೇರೆ ಹುಡುಗಿನ ಇಷ್ಟಪಟ್ಟಿದ್ದ ಮತ್ತು ಈಗೊಂದು ಹುಡುಗಿನ ಇಷ್ಟಪಡ್ತಾ ಇದ್ದಾನಲ್ಲ ಅಂತ ಕೇಳಿದ್ರಿ. ಕಾಲೇಜ್ ಟೈಮಲ್ಲಿ ಎಲ್ಲ ಹುಡುಗರಿಗೂ ಒಂದೊಂದು ಹುಡುಗಿರು ಕ್ರಶ್ ಆಗ್ತಾನೆ ಇರ್ತಾರೆ. ಸೊ ಅದು ಆ ಟೈಪಲ್ಲಿ ಆ ಸಂಜುಗ ಆಗಿರುವಂಥ ಕ್ರಶ್ನ ನಾನು ವಿಡಿಯೋ ಮೂಲಕ ತೋರಿಸಿದ್ದೀನಿ. ಈಗ ನಾನು ಒಂದು ವಿಡಿಯೋನ ಮಾಡಬೇಕಾದ್ರೆ ಇನ್ನು ನಾನು ಡೈಲಿ ನಿಮ್ಮ ಅನಿಸಿಕೆಗೆ, ನಿಮ್ಮ ಕಮೆಂಟ್ಗೆ ಈ ರೀತಿ ವಿಡಿಯೋ ಮಾಡ್ಕೊತ ನಿಮಗೆ ವಿಡಿಯೋ ಮಾಡ್ತೇನೆ. ಒಂದು ಹೆಣ್ಣಿನ ನೋವಿನ ಕತೆ ಹೇಗೆ ಅನ್ನಿಸ್ತಾ ಇದೆ? ಕತೆ ನಿಮಗೆ ಇಷ್ಟ ಆಗ್ತಾ ಇದೆಯಾ? ಹಾಗೆ ಆ ಕತೆಗೆ ಪ್ಲೀಸ್ ಸಪೋರ್ಟ್ ಮಾಡಿರಿ. ವ್ಯೂಸ್ ಕಮ್ಮಿ ಬರಾಕತ್ತವ ಮತ್ತು ನಾವು ಕಷ್ಟಪಟ್ಟು ಮಾಡುವಂಥ ವೀಡಿಯೋಗೆ ಇನ್ನು ಮುಂದೆ ನಂದ ವಾಯ್ಸ್ ಬರುತ್ತೆ. ಯಾಕಂದ್ರೆ ನಾನು ಅದನ್ನು ಎಡಿಟ್ ಮಾಡಿ ಅದಕ್ಕೆ ಬೇರೆ ಒಂಥರ ವಾಯ್ಸ್ ಇಡೋದು ಅದು ನಂಗೆ ಇಷ್ಟ ಆಗ್ತಾಯಿಲ್ಲ. ನಂದು ಹೇಗೆ ರಿಯಲಾಗಿ ವಾಯ್ಸ್ ಐತೋ ಅದೇ ಥರನೇ ಆ ಗೊಂಬೆಗಳಿಗೂ ವಾಯ್ಸ್ ಬರುತ್ತೆ. ನಾನೇ ಅದನ್ನು ಕ್ರಿಯೇಟ್ ಮಾಡೋದ್ರಿಂದ ನಂದು ಇರಲಿ ಅನ್ನೋ ಕಾರಣಕ್ಕೆ ನಾನು ಅದನ್ನು ನನ್ನದೇ ಆದ ವಾಯ್ಸನ್ನ ಇಡ್ತಾ ಇದ್ದೀನಿ. ಸೌಂಡು ನನ್ನದೇ ಸೌಂಡನ್ನ ನಾನು ಕೊಡ್ತೀನಿ ಅದನ್ನು. ಅದು ಯಾವ ರೀತಿ ಅಂತ ನಾನು ನಿಮ್ಗೆ ವೀಡಿಯೋದಾಗ ಬರ್ತೈತಲ್ರಿ, ನೋಡಿರಿ. ಇವತ್ತು ಸಂಜೆಗೆ ನೋಡಿದ್ರಲ್ಲ, ಅವಂಗ ಲವ್ ಸ್ಟಾರ್ಟ್ ಆಗೈತಿ. ಅದು ಐಸು ಮೇಲೆ. ಐಸು ಅಂದ್ರೆ ನಿಜವಾಗ್ಲೂ ಐಸುನೇ ಇರ್ತಾಳೆ. ಅವಳ ಮೇಲೆ ಲವ್ ಸ್ಟಾರ್ಟ್ ಆಗೈತಿ. ಆ ಲವ್ ಸಕ್ಸಸ್ ಆಗುತ್ತಾ ಇಲ್ವಾ, ಅವ್ರ ಮನೇಲಿ ಒಪ್ಕೋತಾರ, ಹಂಗೆ ಸಂಜೆನ ಮದುವೆ ಆಕತ್ತಾ ಇಲ್ಲ ಅನ್ನೋದನ್ನು ಕಥೆಲಿ ನೋಡಿರಿ. ಒಂದು ಹೆಣ್ಣಿನ ನಿತ್ಯ ನೋವಿನ ಕಥೆಲಿ ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ನೋಡ್ತಿರಲ್ಲ ಎಲ್ಲರೂ ಮಿಸ್ ಮಾಡಿದೆ ನೋಡಿರಿ. ಮತ್ತು ಏನಿಲ್ಲ ಅಂದ್ರೂ ನನಗೆ ಇವತ್ತು ಒಂದು ಸಾವಿರ ಲೈಕ್ ಬಂದೇ ಬರಬೇಕು. ಹಂಗೆ ಪ್ಲೀಸ್ ಇನ್ನೂ ಹೆಚ್ಚೆಚ್ಚಾಗಿ ಈಗ ಹೇಗೆ ಹತ್ತು ಸಾವಿರ ಆಗಿತ್ತು ಹಂಗೆ ಇಪ್ಪತ್ತು ಸಾವಿರ ನಂಗೆ ಸಬ್ಸ್ಕ್ರೈಬರ್ ಆಗಬೇಕು ಅನ್ನೋ ಆಸೆ ನನಗೆ, ಇನ್ನೂ ಹೆಚ್ಚಾಗಿ ಬೆಳಿಬೇಕು ಅನ್ನೋ ಆಸೆನೂ ನನಗಿದೆ. ಅದಕ್ಕೆ ನಾನು ಈ ಕಾರ್ಟೂನ್ ಚಾನಲ್ನ ಸ್ಟಾರ್ಟ್ ಮಾಡಿದ್ದು. ನಿಮಗೆ ಕತೆ ಹೇಗೆ ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ. ನಾನು ಈ ಥರ ವೀಡಿಯೋ ಮೂಲಕ ಬಂದು ನಿಮಗೆ ನಾನು ವೀಡಿಯೋನ ಯಾವ ಥರ ಮಾಡೋದು ಹೇಗೆ ಅಂತ ಹೇಳ್ತೀನಿ. ಅಂದ್ರೆ ಯಾವ ಥರ ಮಾಡ್ತಿದ್ದೀನಿ ಅನ್ನೋದನ್ನು ಹೇಳ್ತೀನಿ. ಇದು ಕಣ್ಣು ಸಣ್ಣಾಗತ್ತವಲ್ಲ ನೋಡಿರಿ, ಈ ಥರ ಸಣ್ಣಾಗತ್ತವ. ಅದಕ್ಕೆ ನನಗಿದು ಬಂದೈತಿ ನಂಬರ್ ಚಸ್ಮಾ, ಫ್ಯಾಷನ್ ಚಸ್ಮಾ ಅಲ್ಲ. ಸ್ಟಾರ್ಟ್ ಮಾಡೋಣ. ಕಮ್ ಬ್ಯಾಕ್, ಈವ್ನಿಂಗ್ ವಿಡಿಯೋ ಬರ್ತಾ ಇದೆ ನೋಡಿ, ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಬಾಯ್.
ಇವನ ಸುಮ್ಮನೆ ಬಿಡ್ಬಾರ್ದು ಬಿ. ಓನ್ಯಾಗ ನನ್ನ ಮಾನ ಮರ್ಯಾದೆ ಎಲ್ಲ ಹರಚ್ಕಾಯ್ಕ್ ಬಂದ್ ಬಿ ಇವನು ಇವನು ಇವನು
ಯಪ್ಪ ಬಿಡಪ್ಪ, ನನ್ನ ಮೊಮ್ಮಗ ಏನು ಅರಿಯತ್ತೈತಿ. ಅವ್ನ ಹೆಂಡತಿ ಕರ್ಕೊಂಬಂದು ಬಾಳೆ ಕಚ್ಚಿರ ತಾನ ಸುದ್ದಕ್ಕನ. ಅವ್ನ ಹೆಂಡ್ತಿದ್ದಾಗ ಕುಡಿತಿರ್ಕಿಲ್ಲ, ನೀವು ಅವ್ನ ಹೆಂಡತಿ ಕಳ್ಸಿರಿ ಅದಕ್ಕೆ ಕುಡಿಯಕತ್ತಾನ. ಹೌದು ಹೌದು, ನನಗೇನು ಬೇರೆ ಕೆಲಸ ಬಗ್ಸಿ ಏನು ಇರಕ್ಕಿಲ್ಲ, ಸುಳ್ಳು ಹೇಳಿ ಕಳ್ಸಿನಕಿನ. ಈಗ ನೀವೇನು ನನ್ನ ಮಗನ ಹೊಡೆದು ಕೊಲ್ತಾರನ, ಕೊಂದು ಬಿಡ್ರತ್ತ. ನಿನ್ನೆ ನನ್ನ ಹೊಡೆದ ನಡ ಮುರಿದ್ರಿ, ಈಗ ಅವ್ನು ಹೊಡೆದು ಬಿಡ್ರಿ. ಹೊಡೆದ ನಿಮ್ಗೆ ತಣ್ಣಗಾಕತಿ, ಹೋಗಿ ಮಜ್ಜಿಗೆ ಕುಡ್ರಿ ಇಲ್ಲಿ.
ನಿಮ್ಮನ್ನಿಬ್ಬರನ್ನೂ ಹೊಡಿತಾನೀಗ. ಹೊಡಿಬಾ ಹೊಡಿಬಾ. ಅಲ್ಲ ನೀವಲ್ಲ ನನ್ನ ಹೆಂಡತಿನ ಸುಳ್ಳು ಯಾಕೆ ಹೇಳಿ ಕಳ್ಸಿರಿ? ಆಕೆ ಏನು ತಪ್ಪು ಮಾಡಿದ್ಲು? ಅವ್ರಿಗೆ ಜ್ವರ ಬಂದಾವಂತ ಯಾಕೆ ಹೇಳಿರಿ? ಈಗ ಅವನ ಬಾಯ್ಲೇನ ಬಂತಲ್ಲ. ಹಾಂ, ನಾವ್ಯಾಕೆ ಸುಳ್ಳು ಹೇಳ್ಕೋಸನು? ಅಲ್ಲ, ಆಕಿನ ಬೇಕಂತ ಹೋಗಿದಾಳ. ಬೇಕಂತ ಅಕ್ಕಿ ಯಾಕೆ ಹೋಕ್ಕಳ? ಇಲ್ಲ, ನೀವು ಸುಳ್ಳು ಹೇಳಿ ಕಳಿಸಿದ್ರಿ. ಯಾಕೆ ಇಲ್ಲಿ ಯಾಕಿದ್ರೆ ನಿಮ್ಗೆ ಅಸಹ್ಯ ಆಕಿತನ?
ಯಪ್ಪ ಬಿಡ ಬಿಡದನ್ ತೆಗೆದೋಗಿ.
ಯಾಕೆ ಸರಿ ಬೇ, ನೀ ಅಡ್ಡ ಬಂದು ಹಿಂಗೆ ಬಿಡಿಸ ಹಿಂಗಾಗಿದ ನಾವು.
ನೀನು ಹೊಡೆದ ಬಿಡ್ತಾ ನೀನು? ಐ ನನ್ನ ಮಗನ ಪಾಪ ಅಂತ ಬಿಡ್ಸಾಕ್ ಬಂದ್ರೆ ಏನಿಲ್ಲ ಮಾತಾಡಕತ್ತೀವೋ ನೀನು? ಹಾಂ,
ಯವ್ವ, ವಯಸ್ಸಾಗೈತಿ, ಒಂದು ಮೂಲ್ಯಾಗ ಹೋಗಿ ಅಲ್ಲಿ ಕುರ್ಚಿ ಮೇಲೆ ಸುಮ್ಮ ಕುಂಡ್ರು. ನಿಂದು ಭಾಳ ಬೇ.
ಹಂಗಾರ ಅವ್ನು ಹೊಡೆದ ಕಾಸು ಕೊಲ್ಬೇಕನ್ನಕತ್ತೇನ?
ನಾ ಯಾಕೆ ಕೊಲ್ಲಿ, ಹೊಡೆದು ಬುದ್ಧಿ ಹೇಳ್ತೇನೆ.
ಕಪಾಳಕ ಹಿಡ್ದಿದ್ಯಲ್ಲ ಬ್ಯಾಟ, ನನಗೆ ಒಂದು ನಾಲ್ಕು ಚಂದಗೆ ಹೊಡಿ.
ಅಪ್ಪ, ಏನಿದು ನಿಮ್ದೆಲ್ಲ ಜಗಳ ಊರಿಗೆ ಕೇಳ್ಸಕತ್ತೈತಿ. ಮಗನ ಈಗ ಬಂದೇನ? ಬಾರಪ್ಪ ಬಾ, ನೋಡ್ಬಾ ಇಲ್ಲಿ ಅವನು.
ಮೊಮ್ಮಗನ ಈಗ ಬಂದೇನಪ್ಪ?
ಹೌದಮ್ಮ, ಇವಾಗ ಬನ್ನಿ ನೋಡಿ. ಆರಾಮದಿ ಬೇ?
ಆರಾಮದೇನಪ್ಪ, ನೀ ಆರಾಮದೇನ? ಯಪ್ಪ, ಎರಡು ಸೂರಿಗೆ ಬಿಟ್ಟಿದ್ದೀವ ನನ್ನ ಮೊಮ್ಮಗನ. ಹೊಟ್ಟೆತುಂಬ ಊಟ ಅದು ಏನಾರ ಮಾಡ್ತೀವಿಲ್ಲಪ್ಪ. ಏನಪ್ಪ ಕಳ್ಳಿ ಕಟ್ಟಿಗೆ ಆಗಿದೆಯಲ್ಲ ಯಪ್ಪ. ರಾಜ್ಕುಮಾರಪ್ಪ ನೀನು, ರಾಜ್ಕುಮಾರ್ ಕಂಡಂಗೆ ಕಾಣತಿ ನೋಡಿ, ಕೋಟ್ ಹಾಕ್ಕೊಂಡು ಆಫೀಸರ್ ಕಂಡಂಗೆ ಕಾಣಕತ್ತಿ ಯಪ್ಪ. ಮತ್ತು ಹುಡುಗಿ ನೋಡಿರಂತ, ಹೆಂಗೈತೆ ಹುಡುಗಿ?
ಚಂದದ ಬೇ, ಚಂದ ಹುಡುಗಿ. ನೀ ಏನು ಇದನ್ನ ಮಾಡ್ಕೋಬೇಡ, ಹುಡುಗಿ ಚಂದ.
ಆಯಿತು ನನ್ನ ಮೊಮ್ಮಗನ, ನೀ ಆರಾಮಿರಪ್ಪ. ನೋಡಪ್ಪ, ನಿಮ್ಮ ಅಣ್ಣಗಟ್ಟು ಬುದ್ಧಿ ಹೇಳು. ಕುಡಿದು ಬಂದ ಕೌಲಿ ದಂಡ್ಯಾಗ ಮಕ್ಕೊಂಡಿದ್ದಂತ, ಅದಕ್ಕೆ ನಿಮ್ಮಪ್ಪ ಬ್ಯಾಟ್ ತೊಗೊಂಡು ಹೊಡೆದ ಹೊಡಿಯಾಕತ್ತಾನ ಅವ್ನು. ಒಂದು ಸೌನ ಕುಡ್ದು ನಿಷೇಧಾಗ ಹೊಡೆದ ಏನಾರ ಆಗಿ ಪೆಟ್ಟು ಹತ್ತಿರ ಏನು ಮಾಡೋದಪ್ಪ? ಹ್ಞೂ, ಆಯ್ದ ಮಟ್ಟಿಗೆ ಪೆಟ್ಟು ಹತ್ತಿಬಿಟ್ರೆ ಏನು ಮಾಡೋದು ಹೇಳು ನನ್ನ ಮೊಮ್ಮಗನ. ಇರಾವ ಒಬ್ಬ ನೀನೊಬ್ಬ, ಹ್ಞೂ ರಾಜ ಹುಲಿಗತೆ ಇದ್ದೀರಿ ಅಲ್ಲ. ಈ ಹೆಣ್ಣು ಹೆಣ್ಮಕ್ಳು ಅದಾರ ಅನ್ನೋಂಗಿಲ್ಲ, ಯಾರೂ ಇಲ್ಲ. ಅವಂಗಾರ ತಿಳಿ ಹೇಳಪ್ಪ, ಯಾಕೆ ಹಿಂಗೆ ಮಾಡಾಕತ್ತಾನವ?
ಆಯ್ತಮ್ಮ, ನಾನು ಹೇಳ್ತೇನೆ ತಗೋಬಿ. ಹ್ಞೂ, ನೀನು ಹೋಗಿ ಕುಂಡ್ರು ಹೋಗಲ್ಲಿ, ಭಾಳ ಹೊತ್ತು ನಿಂದ್ರಬೇಡ, ಕಾಲು ನುಸ್ತಾ ಹೋಗು.
ಹ್ಞೂ
ನೀ ಬಂದಿ ಅಂತ ಗೊತ್ತಿದ್ರೆ ಬೇ, ನಾ ಏನರ ತಿನ್ನಕ್ಕೆ ತೊಗೊಂಬರ್ತಿದ್ ನೋಡಿ ನಿಂಗೆ ಅನ್ನೋದು. ಅಲ್ಲ, ನೀ ಬಂದಿ ಅಂತ ನನಗೆ ಗೊತ್ತೇ ಇಲ್ಲವೇ, ನಾ ತರಲಿಲ್ಲ ನೋಡು.
ಯಪ್ಪ, ನಾನು ಬಂದಿದ್ನೆ, ಮತ್ತು ಅದು ಬ್ಯಾಂಕಿಂದ ಇದಂತೆ ಹೋದ್ನಿ. ಅದು ನಂದು ಅದು ಪಗಾರದ್ದು ಬರಾತರ್ಕಿಲ್ಲಪ್ಪ. ನಿಮ್ಮ ಅಪ್ಪಗೆ ಮಾಡಂದ್ರೆ ಒಲ್ಲೆ ಅದು ಇದು ಅನ್ನಕತ್ತ. ಹಾಗಾಗಿ ನಾ ಹೋದ್ನ್ಯಪ್ಪ. ನಮ್ಮ ಮೊಮ್ಮಗನ ಏನಪ್ಪ ಕೆಂಪುಳಿ ಆಗ್ಯದ, ಕೆಂಪುಳಿಯಾ ಯಾವಾಗ ಮದುವೆ ಆಗಿ ನನಗೊಂದು ಮೊಮ್ಮಗನ ಕೊಡ್ತೀಯೋ ಅನ್ನಕತ್ತಾನೆ.
ಆಯ್ತು ತಗೋಬಿ, ನೋಡುವಂತೆ ಮೊಮ್ಮಗನ. ಏನಪ್ಪ ಇದು ನಿಮ್ಮ ಜಗಳ? ಹಾಂ, ಅಲ್ಲಿ ಓಣಿಗೆ ಇನ್ನೂ ಬರಾಕತ್ತೇನೆ ಬರಾಕತ್ತೇನೆ, ಗಾಡಿ ಇಳಿಯಾಕತ್ತೇನಿ, ನಿಮ್ದು ಸೌಂಡ್ ಕೇಳಾಕತ್ತೈತಿ. ಅಲ್ಲಿ ಏನಿದು ಮನ್ಯಾಗ ರಾದ ಹಾಂ ರಂಪಾಟನ ಹಿಡಿಸ್ಬಿಟ್ಟಿದ್ದೀರಿ. ಅಲ್ಲ ಏನ, ನೀನು ಯಾಕೆ ಕುಡ್ದು ಬಂದೆ? ಏನಿದು ಮನ್ಯಾಗ ಕೌಲಿ ದಂಡಿ ಅಂತೇಳಿ ಬೀಳುವಂಥದ್ದು ನಿನಗೇನಾಗೈತಿ?
ಹಂಗೆ ಕೇಳ, ನಿನ್ನೆ ನಿಮ್ಮಪ್ಪ ಬಂದ ನನ್ನ ಹೊಡೆದು ಹೊಡೆದು ಜಾಡಿಸಿ ನಡನು ಮುರ್ತಾನ.
ಯಪ್ಪ, ನೀನು ಯಾಕೆ ಹಿಂಗೆ ಮಾಡ್ತಿ? ಅವನ್ನ ಯಾಕೆ ಹೊಡ್ದಿ? ಏನಾಗಿತ್ತಂತ ಹೊಡೆದಿ ಅವನ್ನ? ಆಕಿನ ಯಾಕೆ ಇದ್ರ ಸಂಬಂಧ ಹೊಡೆದಿ? ಅಲ್ಲೋ, ಹಾಂ, ನಿಮ್ಮ ಅಮ್ಮ ಊರಿಂದ ಬಂದಾಳ, ಆಕಿಗೆ ಒಂದು ಕಪ್ ಚಹಾ ಮಾಡ್ಕೊಡಕ್ಕೆ ಬೇಸರ ಆಕಿಗೆ ಒಂದು ಕಪ್ ಚಹಾ ಮಾಡ್ಕೊಡಂದ್ರೆ ನಾ ಏನು ಖಾಲಿ ಕುಂತನ್ನ? ಸಗಣ ಒಗ್ಯಾಕತ್ತನೋ, ದಗದ ಮಾಡಕತ್ತನೋ, ಮನೆ ಹಸುರು ಮಾಡಕತ್ತನೋ, ಅಡ್ಗೆ ಮಾಡಕತ್ತನೋ ಅಂತೇಳಿ ಆಕಿಗೆ ಇಷ್ಟು ಉದ್ದ ದಗದದ ಇದನ್ನು ಹೇಳ್ತಾಳೆ. ಯಾಕೆ ಹೋಗಿ ಒಂದು ಕಪ್ ಚಹಾ ಮಾಡಿಕೊಟ್ರೆ ಹೆಂಗಾಕತಿ? ಈಕಿ ತಾ ಹೋಗಿ ಎರಡು ರೊಟ್ಟಿ ತಿಂದು ಚಹಾ ಕುಡ್ದು ಸಗಣ ಒಗ್ಯಾಕೆ ಹೋಗಿದಾಳು. ಆಕೆ ಅತ್ತೆಲೋ, ಮತ್ತು ಈಕೆ ಅತ್ತಿಗೆ ತಾನು ಮಾಡಿ ಕೊಡಿದ್ರೆ ಮತ್ತೆ ಯಾರು ಮಾಡ್ಕೊಡ್ಬೇಕು? ಹಾಂ, ಈಕಿ ಅತ್ತಿಗೆ ಮಾಡೋದಕ್ಕೆ ಬೇಡ, ಈಕಿಗೆ ಸುಸ್ತ್ಯಾರು ಮಾಡೋಕೆ ಬೇಕು ಅಲ್ಲ?
ಯವ್ವ, ನೀನು ಹಂಗೆ ಅದಿ ಬೇ. ಅಲ್ಲ, ಅಮ್ಮಗೆ ಒಂದು ಕಪ್ ಚಾ ಮಾಡ್ಕೊಡಕ್ಕೆ ನಿನ್ಗೇನಾಕತ್ ಬೇ ತಾಡಿ? ಆಕಿದ್ರ ನೀನು ಸೊಸಿ ಮಾಡ್ತಿದ್ಲ, ಈಗಿಲ್ಲ. ಅಮ್ಮಗೆ ಒಂದು ಕಪ್ ಚಾ ಮಾಡಿಕೊಟ್ರೆ ಏನಾಕತ್ತಿ? ನೀ ಕುಡಿದ್ರಾಗ ಒಂದು ಕಪ್ ಕೊಟ್ರೆ ಪಾಪ ಕುಡಿತಾಳಲ್ಲ ಆಕಿ. ವಯಸ್ಸಾಗೈತಿ, ವಯಸ್ಸಾದವ್ರನ್ನ ನೋಡ್ಕೋಬೇಕು.
ಹೌದ್ಲಾ? ಹೌದು, ನಾ ಮಾಡೋದು ತಪ್ಪು ನಿನಗೆ. ಅಲ್ಲ, ನಿನಗೊಂಚೂರು ಅವ್ವ ಅನ್ನೋದು ಕರುಣೆ ಐತನ? ನಾ ಏನು ಬೇಕಂತಲೇ ಮಾಡ್ತಾನ? ಅಲ್ಲ, ಬೆಳಿಗ್ಗೆ ಹೋಗಾತಿದ್ನಪ್ಪ, ಈಕಿನ್ನ ಮಕ್ಕೊಂಡಿದ್ಲ. ನಿಮ್ಮಪ್ಪ ಹೊಲಕ್ಕೆ ಹೋಗಿದ್ದ. ನಾ ಹೇಳೋಕ್ಕಿಂತ ಮುಂಚೆನೇ ಎದ್ದು ಹೊಲಕ್ಕೆ ಹೋಗ್ಯಾನ. ನನಗೆ ನೋಡ್ರ ಹೊಟ್ಟಿಗನ ಹಸ್ತೈತಿ ಎದ್ದು. ಇನ್ನು ಸಗಣಿ ಬುಟ್ಟಿ ಹೊರಬೇಕಲ್ಲ, ನಾಲ್ಕು ಬುಟ್ಟಿ ಹೊಟ್ಟಿ ಕವ ಕವ ಅಂತೈತಿ, ಬುಟ್ಟಿ ಎತ್ತವಾಕ ಆಗೋದಿಲ್ಲ, ಇಲ್ಲ ತಲೆ ತಿರುಗಿ ಬಂದ್ಬಿಡ್ತೈತಿ ಬೆಳಿಗ್ಗೆ ಎದ್ದುಕೊಳ್ಳಿ ಅಂತೇಳಿ ಒಂದು ಕಪ್ ಚಹಾ ಮಾಡಿಕೊಂಡು ಅದ್ರಾಗ ತಂಗಡು ರೊಟ್ಟಿದ್ದು ಖಾರ ಎಣ್ಣೆ ಒರೆಸ್ಕೊಂಡು ರೊಟ್ಟಿ ತಿಂದು ಚಹಾ ಕುಡ್ದು ಕಸ ಹೋದ್ನಿ. ಇನ್ನು ಎದ್ದು ಬಂದ್ಮೇಲೆ ಮಾಡಿರಾತಂತೇಳಿ ಶಗನ ಬಳ್ಯಾಕತ್ತನ ಬಳ್ಯಾತನ ಒಂದು ಸಲ ಕರಿಯಾಕತ್ತಾಳ ಮುದುಕಿ, ಒಂದು ಸಲ ಕರಿಯಾಕತ್ತಾಳ, ಕುಂತ ಕೊಡ್ವಾಳ ನಿಂತು ಕೊಡ್ವಾಳ, ಹಂಗೆ ಬಾ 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 ಅನ್ನಕತ್ತಾಳ.
ಬರೀ ನಮ್ಮ ಜಾನಕಿ ಬಾಯಲ್ಲಿ ಬರೀ ಸುಳ್ಳು.
ಏನು ಮಾಡಲಿ ಹೇಳ? ಅದಕ್ಕೆ ಅದಕ್ಕೆ ಬಂದು ಬೈದ್ನಿ. ನಿಮ್ಮ ಪಟ್ಟದಕ್ಕೆ ಬಂದು ನನ್ನ ಪಡ ಪಡ ಹೊಡೆದು ಯಪ್ಪ, ನಡಾನ ಹೇಳಕ್ಕೆ ಬರ್ವಾತ್ರು.
ಯವ್ವ, ನೀನು ಒಂದು ಸ್ವಲ್ಪ ಒಳಗೆ ಹೋಗ್ಬೇ. ನಾನು ನಿನ್ನ ಜೊತೆ ಒಳಗೆ ಬಂದು ಅಲ್ಲೇ ಕೊನೆಯಾಗ ಮಾತಾಡ್ತೀನಿ. ಒಂದಿಟ್ಟು ಒಳಗೆ ಹೋಗು. ನಾನು ಕ್ವಾನಿಗೆ ಬಂದೇನೇ ಇಲ್ಲ, ಕ್ವಾನೆ ಹೆಂಗಾಗೈತೆ ಅಂತ ನೋಡೇನೇ ಇಲ್ಲ. ಬರ್ತೇನೆ ನಡಿ.
ಹ್ಞೂ ನಡ್ಯಾಕೆ ಬರ್ದಂಗೆ ಹೊಡ್ದಾನ ನಿಮ್ಮ ಅಪ್ಪ, ಅವ್ನ ಕೈ ಸೇದು ಹೋಗ್ಲಿ. ಹಾಂ
ಯಪ್ಪ, ನೀನು ಅವನ್ ಹೊಡೆಯೋದಲ್ಲ, ಒಂದಿಟ್ಟು ನೋಡ್ಕೊಂಡು ಮಾಡ್ಕೊಂಡು ಹೊಡಿ. ಆಕಿನ ಬಿಟ್ರೆ ನಮಗೆ ಯಾರ್ದಾರಪ್ಪ? ಆಕಿಗೆ ಏನಾರ ತರಾಸಾದ್ರೆ ಯಾರು ನೋಡೋರು ನಮ್ಮನ್ನು? ಅದನ್ನು ಒಂದು ಸ್ವಲ್ಪ ತಿಳ್ಕೊ. ಏನು ಹೋಗು, ಮನ್ಯಾಗ ಏನಾರ ಕ್ಯಾಮೆ ಇದ್ರೆ ನೋಡು. ಹ್ಞೂಪ್ಪ, ಸಿಟ್ಟಿನ ಎಳೆದಾಗ ಹೊಡೆದ್ನಿ, ನನಗೂ ಆಮೇಲೆ ಜೀವ ಮರೀತು. ಏನು ಮಾಡೋದಿಲ್ಲ ಮತ್ತು ಅವಕ್ಕೆ ಅವಕ್ಕವ ಮಾಡ್ರಿ ನನಗೂ ಸಿಟ್ಟು ಬರೋದಿಲ್ಲ. ನಮ್ಮನ್ನು ಬಿಟ್ರೆ ಆಕಿನ ಯಾರು ನೋಡ್ಕೊಳ್ಳೋರ್ದಾರನ? ಆಯ್ತು ಹೋಗಪ್ಪ, ಏನ ನನಗೂ ಗೊತ್ತಾಕತಿ, ಅಮ್ಮ ಗಂದಾಳಂತ ನಾನು ಸುಮ್ಮನಾಗಿದ್ದೇನೆ. ಹೋಗು. ಈ ಬಾಡಸುಳ್ ಮಗ್ ಹೇಳು ಮೊದಲು. ನಾ ಹೇಳ್ತೀನಿ ಹೋಗಪ್ಪ. ನೋಡ್ಲೇ ಮನು. ಯಮ್ಮ, ನೀನು ಅಟ್ ಒಳಗೆ ಹೋಗ್ಬೇ.
ಹ್ಞೂ ಯಪ್ಪ.
ಏನು ಹೇಳು? ಅಲ್ಲ, ಕುಡ್ದು ಬರಾಕಿನ ಏನಾಗತ್ತತಿ ತರಸ? ಹಾಂ, ಏನು ತರಸಾಗತ್ತಂತ ಕುಡ್ದು ಯಾಕೆ ಬಂದು ಮನೆಗೆ? ಅದು ಅದು ನಾನು ನಾನು ಹೆಂಡ್ತಿನ ಕರೆಯಕ್ಕೆ ಹೋಗಿದ್ನ, ಅಪ್ಪ ಅವ್ವ ಸುಳ್ಳು ಹೇಳ್ಯಾರಂತ ಗೊತ್ತಾತು. ಅದಕ್ಕೆ ಅದಕ್ಕೆ ನನಗೆ ಸಿಟ್ಟು ಬಂದು ಕುಡ್ದ್ನಿ. ಅವರು ಸುಳ್ಳು ಹೇಳ್ಯಾರಂತ ನಿನಗೆ ಈಗ ಬಂದು ನಿನ್ನೆ ಮೊನ್ನೆ ಬಂದು ಹೆಂಡತಿ ಮ್ಯಾಲೆ ಪ್ರೀತಿ ಉಕ್ಕಿ ಹರಿದು ಆಕೆ ಮಾತು ಕೇಳಿ ಕುಡ್ದು ಬಂದು. ಅದ ಮತ್ತು ನಿನಗೆ ಇಷ್ಟು ದಿನ ಆತು ನಿನ್ನ ಹಡ್ದು ಜೋಪಾನ ಮಾಡಿ ಯತ್ನ ಮಾಡಿ ನಿನ್ನ ಬೆಳೆಸಿ ಓದಿಸಿ ದೊಡ್ಡವನು ಮಾಡಿ ತುತ್ತು ಕೊಟ್ಟು ಎಲ್ಲ ಮಾಡಿ ತಂದೆ ತಾಯಿ ಮೇಲೆ ನಂಬಿಕೆ ಇಲ್ಲ ನಿನಗೆ. ಹಂಗಲ್ಲ, ಹಾಗೂ ಅಲ್ಲ ಹಿಂಗೂ ಅಲ್ಲ, ಇನ್ನು ಮೇಲೆ ಹೇಳಾಕತ್ತನ ನೋಡು. ಇವತ್ತ ಲಾಸ್ಟ್, ಇದ ಕಡೆ ಹಿಂಗೆ ಮಾಡಿರ್ ನಿನ್ನೆ ಮನೆ ಬಿಟ್ಟು ಹೊರಗೆ ಹಾಕ್ತೀನಿ. ಯಾವ ಬಂದರೂ ಕೇಳಂಗಿಲ್ಲ, ಏನು ಬಂದರೂ ಕೇಳಂಗಿಲ್ಲ, ತಿಳ್ಕೊಂಬಿಡು. ಏನು ನಿನ್ನ ಮ್ಯಾಲೆ ಕೈ ಮಾಡೋದು ಬಳದತ್ತಲ್ಲಂಗೆ ಎರಡು ನಿಮಿಷ ಹಾಕಿ ತುಳಿದು ಬಿಡ್ತೇನೆ. ಆದ್ರೆ ನಾನು ಸುಮ್ಮನೆ ಯಾಕೆ ಇರಾಕತ್ತಾನ ಅನ್ನೋದನ್ನು ನೀ ತಿಳ್ಕೊ ಮೊದಲು. ಏನು ಬಿಟ್ಟು ನನ್ನ ಮಾತು ಕೇಳಿ ಚಲೋ ಆತ, ಇಲ್ಲಂದ್ರೆ ನಾ ಇಲ್ಲಿ ಯಾರನ್ನೂ ಕರೀದಿಲ್ಲ. ಅವ್ನು ಬಾ ಇವನು ಬಾ ಇವನು ಬಾ ಅಂತ ಯಾರನ್ನೂ ಕರೀದಿಲ್ಲ. ಆದ್ರೆ ಮಾತ್ರ ನಿನ್ನ ಮಾತ್ರ ಸುಮ್ಮನೆ ಬಿಡು ಮಗನಲ್ಲ ಮತ್ತು ನಾನು. ಏನು ನೆನಪಿಟ್ಕೊಂಬಿಡು, ತಣ್ಣಗೆ ಇರು. ಹೆಂಗೆ ಹೋಗಿ ನಿನ್ನ ಹೆಂಡತಿ ಕರ್ಕೊಂಬರ್ತಿ, ಕರ್ಕೊಂಡು ಬಂದು ಮನ್ಯಾಗ ಕೆಲ್ಸಕ್ಕೆ ಹಚ್ಚಿಲ್ಲ. ಏನು ಅಲ್ಲ, ಅವ್ರ ಮನೆ ನೋಡಕ್ಕೆ ಬರುವಾಗ ನನ್ನ ಹೆಂಡ್ತಿನ ಯಾಕೆ ಇರಬೇಡಂದಿ? ನಾನು ಯಾಕೆ ಇರಬೇಡ ಅನ್ಲಿ? ತಲೆಗಿಲಿ ಕೆಟ್ಟತ್ತೆ ನಿನಗೆ? ಹಾಂ, ನಂದು ಯಾಕೆ ತಲೆ ಕೆಡ್ತತಿ? ನೀನೇ ಇರಬೇಡಂದಿ ಅಂತ ಆಕಿ ಹೇಳತ್ತಿದ್ಲು. ನೋಡು ನೋಡು, ಇಲ್ಲೇ ನೋಡು, ಮನೆಯವ್ರ ಮೇಲೆ ಹೆಂಗೆ ಎತ್ತಿ ಕಟ್ಟಕತ್ತಾಳ ನಿನ್ನ ಹೆಂಡತಿ. ನನ್ನ ಮೇಲೆ ಆಪಾದನೆ ಇಡಕತ್ತಾಳ, ಅಪ್ಪ ಅವನ ಮೇಲೆ ಆಪಾದನೆ ಇಡಕತ್ತಾಳ ಅಂದ್ರೆ ಆಕಿ ತಲೆ ಒಳಗೆ ಎಷ್ಟು ನಮ್ಮ ಬಗ್ಗೆ ಒಳ್ಳೆ ಅಭಿಪ್ರಾಯ ಐತೆ ಅನ್ನೋದನ್ನು ತಿಳ್ಕೊ ನೀ ಮನು, ತಿಳ್ಕೊ. ಏನು ಆಕಿ ತಲೆ ಒಳಗೆ ನನ್ನ ಬಗ್ಗೆ ಆಗಲಿ ಮೈದ್ನ ಅನ್ನೋದು ಒಂದು ಈಟ್ರ ಕಿಂಚಿತ್ತು ಗೌರವ ಇಲ್ಲ ಆಕಿಗೆ. ಮನೆಗೆ ಬಂದವ್ರಿಗೆ ಒಂದು ಕಪ್ ಚಹಾ ಕೊಡ್ಬೇಕು ಅನ್ನೋಂಗಿಲ್ಲ, ಒಂದು ಚರಿಗೆ ನೀರು ಕೊಡ್ಬೇಕು ಅನ್ನೋಂಗಿಲ್ಲ ಆಕಿ. ಈಗ ಬಂದ್ರಿ ಅಂತ ಕೇಳಂಗಿಲ್ಲ, ಉಣ್ತೀರ ತಿಂತೀರ ಅಂತ ಕೇಳಂಗಿಲ್ಲ. ಏನೆಲ್ಲ ಹೋಗ ಮಾಡಕ್ಕೆ ಬರ್ಕೊಟ್ಟೈತಿನ? ಮಾಡೋದಿಲ್ಲ ಯಾರು ಮೈದ್ನಂದ? ಯಾರು ಮಾಡೋದಿಲ್ಲ ಮೈದ್ನಂದು? ಮಾಡ್ತಾರೆ. ಹ್ಞೂ, ಮತ್ತು ಅದನ್ನೇ ಹೇಳತ್ತಿರೋದು ನೋಡು. ಇಲ್ಲೇ ನನ್ನ ಮೇಲೆ ಎತ್ತಿ ಕಟ್ಟಾಕತ್ತಾಳ ಆಕಿ. ಆಮೇಲೆ ಹಾಂ ಅಪ್ಪ ಅವನ ಮೇಲೆ ಎತ್ತಿ ಕಟ್ತಾಳೆ. ಅಪ್ಪ ಅವ್ವ ಏನು ತಪ್ಪು ಮಾಡಿದಾರೆ? ನೀವೆಲ್ಲ ಚಲೋ ಇರಲಿ, ನೀ ಎಷ್ಟೋ ಕುಡ್ದು ಹಾಳಾಕತ್ರು ನೀನು ಒಂದು ಮದುವೆ ಮಾಡ್ರೆ ಎಲ್ಲಿ ಮುಂದೆ ಮೆಟ್ಟಿಗೆ ಹತ್ತಿ ಅನ್ನೋ ಕಾರಣಕ್ಕೆ ನಿನ್ನ ಮದುವೆ ಮಾಡಿ ನಿನ್ನ ಮೆಟ್ಟಿಗೆ ಹತ್ತಿ ಅವ್ವ ಅಪ್ಪ. ಈಗ ಮತ್ತೆ ಹೊಳ್ಳಿ ನೀ ಚೆನ್ನಾಗಿರಲಿ ಅಂತ ಪಾಪ ಅವ್ರು ಕಷ್ಟಪಟ್ಟು ಎಲ್ಲ ಕೆಲಸ ತಾನೇ ಮಾಡ್ಕೊಂಡು ಹೊಂಟ್ರೆ, ಈಗ ನೋಡ್ರಿ ಮತ್ತೆ ಅವ್ವ ಅಪ್ಪನ ಮೇಲೆ ನನ್ನ ಮೇಲೆ ಆಪಾದನೆ ಇಡ್ತಾಳಂದ್ರೆ ಆಕಿ. ನೋಡಪ್ಪ, ನಾ ಈಗ ಹೇಳ್ತೀನಿ, ನನ್ನ ಮದುವೆಗೆ ಮಾತ್ರ ನೀನೇ ಬರಬೇಕು, ಆಮೇಲೆ ಅವ್ವ ಅಪ್ಪ ಅಷ್ಟೇ ಬರಬೇಕು, ನಿನ್ನ ಹೆಂಡ್ತಿ ಮಾತ್ರ ಕಾಲು ಹಿಡ್ದಂಗೆ ಈಗ ಹೇಳ್ತಾನೆ. ಅದು ನನಗೆ ಬರೋದು ಒಂಚೂರು ಬಿಲ್ಕುಲ್ ಇಷ್ಟ ಇಲ್ಲ, ಸುತ್ತ ಆರಾಮ್ ಇಷ್ಟ ಇಲ್ಲ. ಏನು ಹ್ಞೂ ನಾ ಹೇಳೋ ಕೇಳೋದಾರ ಈ ಮನ್ಯಾಗ ಇರೋಕೆ ನಿನಗೆ ಅವಕಾಶ ಐತಿ. ಇಲ್ಲಂದು ಗಂಟು ಮೂಟೆ ಕಟ್ಕೊಂಡು ಇವತ್ತು ಜಾಗ ಖಾಲಿ ಮಾಡ್ಬೋದು. ಯಾಕಂದ್ರೆ ಈ ಮನೆಯೆಲ್ಲ ಕೆಲಸ ಮಾಡ್ದವನ, ಈ ಮನೆಯೆಲ್ಲ ನೋಡ್ಕೊಂಡವನ, ಈ ಮನ್ಯಾಗ ಒಂದು ಜಾಡ್ನಿ ಇರಬೇಕಾದ್ದು ಅದು ನಂದ. ಈ ಮನೆ ಒಳಗಿರೋ ವಸ್ತು ಎಲ್ಲ ನಾ ರೊಕ್ಕ ಕೊಟ್ಟು ಖರ್ಚು ಮಾಡಿ ತಂದೇನಿ. ಹಾಂ, ನೀ ಏನು ತಂದಿಪ್ಪ? ಯಾರು ನೋಡ್ಕೊಂಡು ಏನು ಮಾಡಿದಿ? ಹ್ಞೂ, ಎಲ್ಲ ಮಾಡಿದ್ದು ನಾನು. ನೀನು ಒದ್ದವರೆಗೆ ಹಾಕೋದು ನನಗೆ ಭಾಳ ತತ್ತುಲ್ಲ. ಏನೋ ಸುಮ್ಮನೆ ಇರಲಿ, ಹಾಂ ಮನ್ಯಾಗ ಒಬ್ಬ ಹಿರಿಯ ಅನ್ನದಾನಂತ ಸುಮ್ಮನೆ ನಾ ಇದ್ರೆ ನಂದ ತಲೆಗೆ ಹತ್ತಿ ಮಸಿ ಆಗತ್ತಾರಂದ್ರೆ ನಿಮ್ಮನ್ನು ಸುಮ್ಮನೆ ಬಿಟ್ಟು ನನ್ನ ಗಂಡ ಅಂತೀನಿ ನೋಡು. ನೀ ಕುಡ್ದು ಬಂದು ನನ್ನ ಮಾನ ಮರ್ಯಾದೆ ತೆಗಿಯಂಗಿಲ್ಲ. ನನ್ನ ಮದುವೆ ಆಗೋವರೆಗೂ ನೀ ಕುಡಿತಕ್ಕದ್ದು ಏನು ಕುಡ್ದು ಬಂದು ಮನ್ಯಾಗ ಕೊಯ್ಯ ಕೊಟ್ಟ ಮಾಡಂಗಿಲ್ಲ. ಹಂಗಂತೇಳಿ ಬಂದು ನನ್ನ ಹೆಂಡತಿ ಬಗ್ಗೆ ಮಾತಾಡೋದಾಗಲಿ, ಅವ್ವ ಅಪ್ಪನ ಬಗ್ಗೆ ಮಾತಾಡೋದಾಗಲಿ, ಇದನ್ನು ನೀನು ಹೆಂಡ್ತಿ ಮಾಡಕತ್ಲ ಅಂದ್ರೆ ನಾ ಮಾತ್ರ ಸುಮ್ಮನೆ ಇರು ಮಗನ ಅಲ್ಲಪ್ಪ, ತಿಳ್ಕೊಂಡ್ಬಿಡು. ಹ್ಞೂ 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 ಅಂತ ಸುಮ್ಮನೆ ಕುಂದ್ರು ಅಲ್ಲ, ನಾಳೆಯಿಂದ ಬಿಡ್ಬೇಕು. ಇನ್ನು ಎರಡು ದಿನದಾಗ ನನ್ನ ಮದುವೆ ಐತಿ, ಎಲ್ಲ ಒಪ್ಕೊಂಡಾರ, ಎಲ್ಲ ಆಗೈತಿ. ನೀ ಒಬ್ಬ ಬರಬೇಕು, ಅಪ್ಪ ಅವ್ವ ಅಷ್ಟೇ ಬರಬೇಕು, ಅಮ್ಮನ ಕರ್ಕೊಂಡು ನಾಲ್ಕು ಜನ ಓಣ್ಯಾಗಿನ ಮಂದಿ ಕರಿದಂಗೆ, ಹಾಂ ಕಳ್ಳಬಳ್ಳಿ ಕರಿದಂಗೆ, ಯಾರನ್ನೂ ಕರಿದಂಗೆ. ಏನು ರಿಜಿಸ್ಟ್ರ್ ಆಫೀಸ್ದಾಗ ಮದುವೆ ಆಗ್ತೀನಿ, ದಾಮ್ ಧೂಮ್ಲೆ ಮದುವೆ ಆಗೋದಿಲ್ಲ ನಾನು. ರಿಜಿಸ್ಟ್ರ್ ಆಫೀಸ್ದಾಗ ಹೋಗಿ ಅಕ್ಕಿ ಕಾಳು ಒಕ್ಕೊಂಡು ತಾಳಿ ಕಟ್ಟಿ ನಾನು ಮನೆಗೆ ಬರ್ತೀನಿ. ಆಮೇಲೆ ಅವ್ರ ಮನೆ ಕಡೆ ರಿಸೆಪ್ಷನ್ ಅಂತ ಇಟ್ಕೋತಾರಂತ ನಾನು ಒಬ್ಬನೇ ಹೋಗ್ತೀನಿ, ಅಪ್ಪ ಅವ್ವ ಅಷ್ಟು ಬರ್ತಾರೆ, ನೀನು ಬರೋ ಅವಶ್ಯಕತೆಯೂ ಇಲ್ಲ. ಏನು ಹ್ಞೂ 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 ಅಂದು ಹಿಂದಗಡೆ ಕೈ ಕೊಟ್ರೆ ನಾನು ಮಾತ್ರ ಸುಮ್ಮನೆ ಇರಲ್ಲ. ನೀನು ಬರ್ತಿದ್ದೆ ಅನ್ನಾಗಿ ಗೌರವ ಕರಿತಿದ್ನಿ, ಅಲ್ಲಿ ಕುಡ್ದು ಬಂದು ನನ್ನ ಮಾನ ಮರ್ಯಾದೆ ತೆಗೆದ್ರೆ ಏನು ಮಾಡೋದು? ಮತ್ತು ನಾನು ಹಂಗದನ ತಿಳ್ಕೊಂಡು ನನಗೇನು ಕುಡಿದ್ರೆ ಏನು ಮಾಡೋದು? ನೀ ಆ ಕಡೆ ಸುಳ್ಯಾಕ ಹೋಗ್ಬೇಡಪ್ಪ ಪುಣ್ಯಾತ್ಮ, ಇತ್ತ ಬಿದ್ದಿರ್ನಿ. ಹ್ಞೂ ಹ್ಞೂ ನಾಯಿ ಅಂತ ತಂದು ಇವನ್ನ ಸುಮ್ಮನೆ ಬಿಟ್ಟಿದ್ದೀನಿ. ಇಲ್ಲಂದಿದ್ರೆ ಏನೋ ಗತಿ ಕಾಣಿಸ್ತೀನಿ. ನನ್ನ ಮದುವೆ ಐತಂದು ಸುಮ್ಮನೆ ಬಿಟ್ಟಿದ್ದೀನಿ. ಈ ಆಸ್ತಿ ಎಲ್ಲ ನಾನೇ ತಗೋತೀನಿ. ಇವನು ಹೆಂಗಾದ್ರೂ ಮಾಡಿ ಇವನು ಹೆಂಡ್ತಿನಂತೂ ಮನೆ ಬಿಟ್ಟು ಓಡಿಸ್ಬೇಕು. ಏನೋ ಎಲ್ಲರ ಹೆಸ್ರುಗಳು ಎದುರಿಗೇನು ಮದುವೆ ಮಾಡಿ ಅನ್ನೋಂಗೆ ಮದುವೆನೂ ಆತು ಇವಂದು. ಆಮೇಲೆ ಇವ್ನ ಹೆಂಡ್ತಿನ ಒದ್ದು ಹೊರಗೆ ಹಾಕ್ಬಿಟ್ರೆ ಕೆಲಸನ ಮುಗಿದೋಕತಿ. ಏನಂತೀಯ? ಹ್ಞೂ, ನನ್ನ ಪ್ಲ್ಯಾನ್ ಅಂದ್ರೆ ಪ್ಲ್ಯಾನು.
ಎಷ್ಟು ಸಾಚದ ನೋಡಿದ್ರ? ಹ್ಞೂ ಅಣ್ಣನ ಜೀವನನೇ ಹಾಳು ಮಾಡ್ತಾ ಇದ್ದಾನೆ ಅಜಯ್. ಅಣ್ಣನಿಗೆ ಯಾವಾಗ ಗೊತ್ತಾಗುತ್ತೆ? ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಪಕ್ಕದಲ್ಲಿ ಬೆಲ್ ಬಟನ್ ಇದೆ, ಕ್ಲಿಕ್ ಮಾಡಿ.